ಇಲ್ಲ ಸರ್,
ಈಗಲೇ ಆಗ್ಬೇಕು, ಬೆಳಗ್ಗೆ ಆಗಲ್ಲ, ಈಗಲೇ.
ಈಗಲೇ
ಈಗ ತೆಗ್ಸ್ಬೇಕು ಸರ್, ಈಗಲೇ ತೆಗ್ಸ್ಬೇಕು.
ಹೊರಗಡೆ ಏನಕ್ಕೆ ಮಾತಾಡ್ತಾರೆ?
ಅಲ್ಲ ಸರ್, ಅದನ್ನ ತುಂಬ್ಕೊಂಡೋಗಿ ನಾಳೆ ಎಲ್ಲ ಕ್ಲಿಯರ್ ಆದ್ಮೇಲೆ ಮತ್ತೆ ಮುನ್ಸಿಪಾಲ್ಟಿಯಿಂದನೇ
ಇವಾಗ ತೆಗ್ಸ್ರಿ ಸರ್, ಇವಾಗ ತೆಗ್ಸ್ಲೇಬೇಕು.
ಒಂದೇ ಕೇಳ್ತಾ ಇರೋದು.
ಸರ್, ಓನ್ ಪ್ರಾಪರ್ಟಿ ರೆಕಾರ್ಡ್ಸ್ ತೋರಿಸಿ.
ಇಲ್ರಿ, ಇಲ್ಲಿ ಅವ್ರ ಹತ್ರ ಮಾತಾಡ್ತೀನಿ, ಇಲ್ಲಿ ಮಾತಾಡ್ರಿ ಇಲ್ಲಿ.
ಎಲ್ಲರೂ ಹೋಗ್ಬೇಕು.
ಏನಕ್ಕೆ ಹೋಗ್ತೀರಾ? ಈ ಜಾಗಕ್ಕೆ ಬರ್ಬೇಕು. ಏನಕ್ಕೆ? ನಮ್ಮ ಪರ್ವ ನಾವು ಕಟ್ಸಿರೋದವ್ರು, ಅವ್ರು ನೀವು ಹಂಗೆ ಹೇಳ್ತೀರಾ?
ಅಧ್ಯಕ್ಷ, ತುಂಬಕ್ಕಾಗಲ್ವಾ? ತುಂಬಕ್ಕಾಗಲ್ವಾ?
ಮತ್ತೆ ಹೆಂಗ್ ಹೆಂಗ್ ಬೇಕಂಗ
ನಿಧಾನಕ್ಕೆ ಮಾತಾಡ್ರಿ.
ಜೀವನ್ ಸ್ವಾಮಿ, ಒಂದ್ ನಿಮಿಷ ಬರ್ರಿ ಬರ್ರಿ ಬರ್ರಿ, ಆಯ್ತು ಬರ್ರಿ. ಜೀವನ್ ಸ್ವಾಮಿ, ಸುಮ್ಮನೆ ಇಲ್ದೇ ಇರೋದ್ ಮಾತಾಡ್ಕೊಂಡು.
ಯಾವ ಮುಸಲ್ಮಾನರುಗಳ ಮನೆಯಲ್ಲೂ ಇಲ್ಲ. ಇಲ್ಲಿ ಒಂದು ದರ್ಗಾ ಇದೆ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡಕ್ಕೆ ವರ್ಷಕ್ಕೊಂದ್ಸಲಿ ಬರ್ತೀವಿ ಅಂತ ನಮ್ಮಲ್ಲಿ ಎಲ್ಲರ ಹತ್ರ ಅವಕಾಶ ಕೇಳಿದ್ರು. ಈಗ ಸುಮ್ನೆ ಯಾಕೆ ಅವ್ರಿಗೊಂದ್ ಪ್ರಾರ್ಥನಾ ಮಂದಿರ ಬೇಕಾಗಿದೆ, ಬರ್ತಾರೆ ವರ್ಷಕ್ಕೊಂದ್ಸಲಿ ಬರ್ತಾರೆ ಹೋಗ್ತಾರೆ ಅನ್ನೋ ಒಂದು ಇದ್ರಲ್ಲಿ ನಾವುಗಳು ಸಹ ಶಾಂತಿಯುತವಾಗಿ ಅವಕಾಶ ಮಾಡಿಕೊಟ್ಟಿದ್ರು ಇಲ್ಲಿ ಕೋಟೆ ಗ್ರಾಮಸ್ಥರು. ಈಗ ಏನಾಗ್ತಾ ಇದೆ ಅಂದ್ರೆ, ಹೋದ ವರ್ಷ ಇದ್ದಕ್ಕಿದ್ದಂಗೆ ರಾತ್ರಿ ಹೊತ್ತು ಬಂದು ಆ ದರ್ಗಾಕ್ಕೆ ಇದನ್ನ ಸಿಮೆಂಟ್ ಕಟ್ಟಡನ ನಿರ್ಮಾಣ ಮಾಡಿದ್ರು, ಮತ್ತೆ ಮೇಲ್ಗಡೆ ಶೀಟ್ ಎಲ್ಲ ಹಾಕಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ರು. ಅವಾಗ್ಲೂ ಇದೇ ರೀತಿ ಎಲ್ಲ ಗ್ರಾಮಸ್ಥರು ಸೇರಿ ಏನಾಗುತ್ತೆ ಅಂದ್ರೆ, ಕ್ರಮೇಣ ಅಲ್ಲಿ ಒಂದ್ ಮಂದಿರ ಮಸೀದಿನ ನಿರ್ಮಾಣ ಮಾಡಕ್ಕೆ ಅವರು ತಯಾರಿ ನಡೆಸ್ತಾ ಇದ್ದಾರೆ ಅಂತ ಅದನ್ನ ನಿಲ್ಸಿದ್ರು. ನಮ್ಮ ಹುಡುಗ್ರ ಮೇಲೆ, ಕೋಟೆ ಹುಡುಗ್ರ ಮೇಲೆಲ್ಲ ಕೇಸ್ ಆಗಿ ಪೊಲೀಸ್ ಕಂಪ್ಲೇಂಟ್ ಆಗಿ ಈಗ್ಲೂ ಕೋಟೆ ಕೋರ್ಟ್ ನ ಸುತ್ತಾ ಇದ್ದಾರೆ. ಅಂತದ್ರಲ್ಲಿ ಕೋರ್ಟ್ ಅಲ್ಲಿ ಡಿಸೈಡ್ ಆಗೋ ತನಕ ಇವರು ಅಕ್ರಮವಾದ ಕಟ್ಟಡನ ನಿರ್ಮಾಣ ಮಾಡಬಾರ್ದಾಗಿತ್ತು. ಇವ್ರು ಆದ್ರೂನು ಕೆಲ್ಸನ ಟೈಲ್ಸ್ ಹಾಕ್ಸೋದು, ಶೀಟ್ ಹಾಕೋದು ಅದೆಲ್ಲ ಮಾಡ್ತಾ ಇದಾರೆ ಅಕ್ರಮವಾಗಿ ಅಂತಂದಾಗ ನಾವು ಅದನ್ನ ತಡೆ ಹಿಡಿಲೇಬೇಕಾಗುತ್ತಲ್ಲ. ಕೋರ್ಟ್ ಡಿಸೈಡ್ ಆಗೋ ತನಕ ಮಾಡ್ಬಾರ್ದು ಇದನ್ನ ಅಂತ. ಇಲ್ಲ, ನಮ್ಮ ಹುಡುಗರು ನೋಡಿ ನಮ್ ಗಮನಕ್ಕೆ ತಗೊಂಬಂದ್ರು.
ಮೇಡಮ್, ಇದು ನಗರಸಭೆ ಗಮನಕ್ಕೆ ಬಂದಿತ್ತಾ? ನಿಮ್ ಗಮನಕ್ಕೆ ಬಂದಿತ್ತಾ? ಅಧ್ಯಕ್ಷ
ಇಲ್ಲ, ನಮ್ಮಿಂದ ಏನ್ ಪರ್ಮಿಷನ್ ತಗೊಂಡಿಲ್ಲ, ನಾವಾಗ್ಲಿ ಆಯುಕ್ತರಾಗ್ಲಿ ಪರ್ಮಿಷನ್ ಇದ್ರ ಬಗ್ಗೆ ಕೊಟ್ಟಿಲ್ಲ. ಹಂಗಾಗಿದ್ರೆ ನಾವು ಸ್ಥಗಿತಗೊಳಿಸ್ತಿದ್ವು ಪರ್ಮಿಷನ್.
ಅಂದ್ರೆ ನಗರಸಭೆಯಿಂದ ಲೈಟ್ ಎಲ್ಲ ಹಾಕಿದಾರಂತಲ್ಲ.
ಇಲ್ಲ, ನಗರಸಭೆಯಿಂದ ಹಾಕಿಲ್ಲ ಲೈಟ್, ಅವ್ರು ಅಕ್ರಮವಾಗಿ ಎಳ್ಕೊಂಡಿರೋದು. ಮತ್ತೆ ಜಾಗನು ಒತ್ತುವರಿ ಮಾಡಿದ್ದಾರೆ. ಆ ಕಡೆ ಮನೆ ನೋಡಿ, ಆ ಕಡೆ ಮನೆ ಕಾಂಪೌಂಡ್ ಇದೆಯಲ್ಲ, ಆ ಸರ್ತಕ್ ಬರ್ಬೇಕು ಈ ಕಾಂಪೌಂಡ್. ಇಲ್ಲಿ ರಸ್ತೆ ಅಗ್ಲ ಇದೆ ಅಂತಂದು ಇಲ್ಲೊಂದ್ ಪೆಟ್ಟಿಗೆ, ಐರನ್ ಪೆಟ್ಟಿಗೆ ಅಂಗಡಿ ಇತ್ತು, ಅದನ್ನ ಎತ್ತಿಸಿ ಅವರು ಕಾಂಪೌಂಡ್ ಅಗಲೀಕರಣ ಮಾಡ್ಕೊಂಡಿದ್ದಾರೆ. ಕಾಂಪೌಂಡ್ ಹಾಕೊಂಡಿರೋದು ಅವ್ರು ಅಕ್ರಮವಾಗಿ ಹಾಕೊಂಡಿರೋದು. ಅದಕ್ಕೆ ಮೂಲ ದಾಖಲಾತಿಗಳು ಯಾವಿದಾವೋ ತರಿಸ್ಬಿಟ್ಟು DC ಮತ್ತೆ SP ಸಮ್ಮುಖದಲ್ಲಿ ಅದನ್ನ ಈ ಹುಡುಗರನ್ನು ಕರೆಸಿ ಅವ್ರ ಕಡೆ ಕರೆಸಿ ನಾಳೆ ಒಂದು.
ಅಧಿಕಾರಿಗಳು ಇಲ್ಲಿ ತನಕ ಯಾರು ಬಂದಿಲ್ಲ. ನಗರಸಭೆ ಆಯುಕ್ತರು ಬಂದು ಇದು ವೈಯಕ್ತಿಕ ಜಾಗ ಅಂತ ವಾಲಂಟಿಯರ್ ಅವ್ರು ಘೋಷಣೆ ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಪ್ರಕಾರ ಇದು ಅನಾಮಧೇಯ ಜಾಗ, ಇದಕ್ಕೆ ಯಾವುದೇ ಮೂಲ ದಾಖಲಾತಿಗಳು ಇಲ್ಲ. ಆ ಮೂಲ ದಾಖಲಾತಿಗಳನ್ನ ಇಲ್ಲದಂತದ್ದು ನಗರಸಭೆ ಆಯುಕ್ತರು ಒಬ್ರು ಜವಾಬ್ದಾರಿಯುತವಾದ ಸ್ಥಾನದಲ್ಲಿದ್ರೆ ಈ ತರ ಒಂದು 10, 20, 30 ವರ್ಷಗಳ ಕಾಂಟ್ರವರ್ಸಿ ಜಾಗದಲ್ಲಿರುವಂತ ಅಪ್ಲಿಕೇಶನ್ ಬಂದಾಗ ನಗರಸಭೆ ವಕೀಲರನ್ನ ಸಂಪರ್ಕ ಮಾಡಿ ಅಪ್ಲಿಕೇಶನ್ ತಗೋಬೇಕೋ ಬೇಡವಂತ ಯೋಚನೆ ಮಾಡ್ಬೇಕಾಗಿತ್ತು. ಅದೇ ರೀತಿ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮಧ್ಯಾಹ್ನ 3 ಗಂಟೆಗೆ ಬಂದು ನಿಮ್ಮ ಪರ್ಮಿಷನ್ ಲೆಟರ್ ತೋರಿಸಿ ಅಂದ್ರೆ ಬರೀ ತಾವೇನು ಈ ಮಠದ ಮನೆ ವಿಷಯದಲ್ಲಿ ಆಗಿತ್ತು ಅದೇ ರೀತಿ ಇಲ್ಲೂ ಕೂಡ ಅವ್ರ ಹತ್ರ ಇದೆ, ಇವ್ರ ಹತ್ರ. ಇವತ್ತು ಈ ಕ್ಷಣದ ತನಕ ಒಬ್ಬ ಯಾರು ಕಮಿಟಿ ಹೆಸರ
ಕಟ್ಟೋದ್ ಬೇಡ ಅಂತ ಹೇಳಿ ಎಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಸಮೇತ ಕೆಲವು ರಾಜಕೀಯ ಪಕ್ಷದ ನಾಯಕರುಗಳು ಏನಿ ನಮ್ಮ ಹಿಂದುತ್ವದ ಭದ್ರಕೋಟೆ ಅಂತ ಒಂದು ಕೋಟೆಗೆ ಹೆಸರು ತಗೊಂಡಿದ್ದೀವಿ, ಅದನ್ನ ಒಡಿಬೇಕು ಅನ್ನೋದು ಇವತ್ತಿಂದಲ್ಲ, ಅವಾಗಿಂದನೂ ಒಂದು ಪಿತೂರಿ ನಡೀತಾ ಇದೆ. ಹಂಗಾಗಿ ಅವ್ರ ಕೈಯಲ್ಲಿ ಮುಂದೆ ನಿಂತು ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೆಲವು ಅನ್ಯಮತೀಯರನ್ನ ಬಿಟ್ಟು ಇಲ್ಲಿ ಆ ದರ್ಗಾನೇ ಇಲ್ಲ. ಆ್ಯಕ್ಚುಲಿ ಇವರು ಇಲ್ಲಿ ದರ್ಗಾ ಇದೆ ಅಂತ ಹೇಳಿ ನಿಮಗೆ ಗೊತ್ತು, ಇತ್ತೀಚೆಗೆ ನಡೀತಾ ಇರೋ ದೇಶ ವಿದೇಶಗಳಲ್ಲಿ ಎಲ್ಲ ಕಡೆಯವರ ಅಟ್ಟಹಾಸಗಳು ನೋಡ್ತಾ ಇದ್ದೀರಾ. ಆ ಥರ ಇಲ್ಲೂ ಒಂದು ಮಾಡಿ ಇಲ್ಲಿರೋರ್ನ ಶಾಂತಿ ಕದಲಿ ನಾವೊಂದು ಸ್ಥಾಪಿಸ್ಬೇಕು ಅನ್ನೋದು ಅನ್ಯಮತೀಯರದ್ದು ಒಂದು ಅವ್ರ ಕೈವಾಡ ಇದು. ಜೊತೆಗೆ ಇದನ್ನು ನಾವು ಯಾವುದೇ ಕಾರಣಕ್ಕೂ ಕಟ್ಟಕ್ಕೆ ಬಿಡಲ್ಲ. ಇದು ವಿವಾದಿತ ಜಾಗ, ಅವ್ರ ಹತ್ರ ಯಾವುದೇ ರೀತಿ ದಾಖಲಾತಿ ಇಲ್ಲ. ದಾಖಲಾತಿ ಇದ್ದರೆ ತಗೊಂಬರ್ಲಿ, ತಗೊಂಬಂದು ಮಾಡಲಿ. ವರ್ಷಕ್ಕೊಂದ್ಸಲ ಅವರಿಲ್ಲಿ ಎಲ್ಲ ಕೋಟೆ ಗ್ರಾಮಸ್ಥರನ್ನ ಕೇಳ್ಕೊಂಡ್ರೆ ಉರುಸ್ ಮಾಡ್ಕೊಂಡು ಹೋಗ್ತೀವಿ ಅಂತ. ಏನೋ ಅವಾಗ ಯಾರೋ ಒಬ್ರು ಅವ್ರ ಗುರುಗಳಿದ್ರಂತೆ, ಅವ್ರು ಎಲ್ಗೋ ಹೋದವ್ರು ಉಳ್ಕೊಳಕ್ ಜಾಗ ಇಲ್ಲ ಅನ್ನೋದಕ್ಕೋಸ್ಕರ ನಮ್ಮ ಕೋಟೆಯವರೆಲ್ಲ ಸೇರಿ ಅವ್ರಿಗೆ ಬಿಟ್ಟಿದ್ರು ಅನ್ನೋದು ಪೂರ್ವಜರು ನಮಗೆ ಹೇಳಿರೋದು. ಆ ಮನುಷ್ಯ ಇಲ್ಲೇ ಇದ್ರು ಅನ್ನೋದು ನಮಗೇನು ಗೊತ್ತಿಲ್ಲ. ಆದ್ರೆ ನಮ್ಮ ಪೂರ್ವಜರು ಹೇಳ್ತಾರೆ ಇವ್ರು ಅದನ್ನೇ ನಮ್ಮದೇ ಜಾಗ ಅಂತ ಹೇಳಿ ಬಂದು ಆಶ್ರಯ ಕೊಟ್ಟಿದ್ದ ಜಾಗನೇ ನಮ್ಮದೇ ಜಾಗ ಅಂತ ಕೂತ್ಕೊಂಡು ನಮ್ಮ ಹತ್ರ ದಾಖಲಾತಿ ಇದೆ, ನಮ್ಮ ಪೂರ್ವಜರು ಅವ್ರ ದೇವಮಾನವರು ಅದು ಇದು ಅಂತ ಹೇಳ್ಕೊಂಡು ಇಲ್ಲದ ಸಲ್ಲದ ಆರೋಪ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ನಾವು ಅದಕ್ಕೆ ಅವಕಾಶ ಕೊಡಲ್ಲ. ಮುನ್ಸಿಪಾಲ್ಟಿಯವರು ತುಂಬ ಇಲ್ಲಿ ತಿರ್ಚ್ತಾ ಇದ್ದಾರೆ. ಅವರಿಗೆ ಎಲ್ಲ ಥರ ಅಧಿಕಾರ ಇದ್ರೂ ಅವರು ಮೇಲ್ಗಡೆ ಒತ್ತಡ ಯಾರ್ದಿದೆ ಅನ್ನೋದು ಗೊತ್ತಿಲ್ಲ. ಆ ಒತ್ತಡಕ್ಕೆ ಮಣಿದು ಇವತ್ತಿಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳದಲ್ಲೇ ಹೋಗ್ತಾ ಇದ್ದಾರೆ.
ಸರ್, ಎಷ್ಟು ವರ್ಷಗಳಿಂದ ಕೋರ್ಟಲ್ಲಿದೆ ಇದು?
2 ವರ್ಷದಿಂದ. ಈಗ ಹೋದ ವರ್ಷ ನಾವೇ ಇದಕ್ಕೆ ಹೋರಾಟ ಮಾಡಿದ್ವಿ. ಸುಮಾರು ನಮ್ಮ ಕೋಟೆ ಗ್ರಾಮಸ್ಥರು ಒಂದು 7-8 ಜನದ ಮೇಲೆ ಕೇಸ್ ಆಗಿದೆ ಸರ್. ಅದಕ್ಕೆ ಕೇಸ್ ಕೊಟ್ಟವರು ಯಾರೋ ಹೊರಗಡೆಯಿಂದ ಬಂದು ಕೊಟ್ಟಿರೋದು, ಇಲ್ಲಿರೋರು ಕೊಟ್ಟಿಲ್ಲ. ಯಾಕೆಂದ್ರೆ ಇಲ್ಲಿ ಮುಸಲ್ಮಾನರೇ ಇಲ್ಲ, ಕೋಟೆ ಒಳಗೆ ಮುಸಲ್ಮಾನರೇ ಇಲ್ಲ, ಯಾರೋ ಹೊರಗಡೆಯಿಂದ ಬಂದು ಕೇಸ್ ಕೊಟ್ಟಿದ್ದಾರೆ. ಅದ್ರ ಕೇಸ್ ನಡೆಸ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೂ ನಾವು ಅವ್ರಿಗೆ ಕಟ್ಟಕ್ಕೆ ಬಿಡಲ್ಲ. ಇಷ್ಟಿದ್ರೂ ಸಮೇತ ಮುನ್ಸಿಪಾಲ್ಟಿಯವರು, ಆರಕ್ಷಕ ಠಾಣೆಯವರು ಇದ್ರು, ಇವರೆಲ್ಲ ಗೊತ್ತಿದ್ರು, ಮತ್ತೆ ಬಂದು ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಮತ್ತೆ ಬಂದು ಟೈಲ್ಸ್ ಹಾಕಿದ್ದಾರೆ, ಪೇಂಟ್ ಮಾಡಿದ್ದಾರೆ, ಎಲ್ಲ ಕೆಲಸ ಮಾಡ್ಕೊಂತ ಇದ್ದಾರೆ.
ಕೋರ್ಟಲ್ಲಿ ಏನು ಕಾಮಗಾರಿ ಮಾಡಬಾರ್ದು ಅಂತಿದೆ, ಏನಂತ ಹೇಳಿದೆ ಕೋರ್ಟಿಂದ?
SP ಆಫೀಸಲ್ಲಿ ಮೀಟಿಂಗ್ ಆದಾಗಲೇ ಹೇಳಿದ್ದಾರೆ, ಖುದ್ದಾಗಿ SP ಅವರೇ ಹೇಳಿದ್ದಾರೆ. ಯಾಕೆಂದ್ರೆ ಅದ್ರದ್ದು ಪತ್ರ ನಾಳೆ ದಿನಗಳಲ್ಲಿ ನಾವು ಕೊಡ್ತೀವಿ, ಅದು ದಾಖಲಾತಿ ಅವತ್ತು ಅಲ್ಲಿ ಆಗಿದ್ದು ಮೀಟಿಂಗ್ ಆಗಿದ್ದು ಪ್ರತಿಯೊಂದು ಫುಟೇಜ್ ತೆಗೆದಿದ್ದಾರೆ ಇವರು SP ಆಫೀಸ್ನವರೇ, ಅವ್ರ ಹತ್ರನೇ ಇದೆ, ನಾವು ಅದನ್ನು ತೆಗೆಸ್ಕೊಂತೀವಿ. ಅವರು ಹೇಳಿದರು ತೀರ್ಮಾನ ಆಗೋ ತನಕ ಯಾವುದೇ ರೀತಿ ಕ್ರಮ ಇದು ಕಾಮಗಾರಿ ಮಾಡೋದು ಬೇಡ ಅಂತ ಹೇಳಿದ್ರು. ಆದರೂ ಸಮೇತ ಯಾಕೆಂದ್ರೆ ಈಗ ಇರೋದೇ ಸಿದ್ದರಾಮಯ್ಯನ ಸರ್ಕಾರ, ಖಾನ್ ಸರ್ಕಾರ ಇರೋದ್ರಿಂದ ಅವರು ಅವರ ಬ್ರದರ್ಸ್ ಅಂತೆ ಅವರಿಗೆ ಅವ್ರು ಮಾಡಿಸ್ತಾ ಇದ್ದಾರೆ ಕೆಲಸ.
ಈಗ ತಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಮುಂದಿನ ಹೋರಾಟ ನಾವು ಕಾನೂನು ರೀತಿ ಹೋರಾಟ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿ ಕೆಲಸ ಆಗಕ್ಕೆ ನಾವು ಬಿಡಲ್ಲ. ಅದನ್ನು ಮೀರಿ ಏನಾದರೂ ಆರಕ್ಷಕ ಠಾಣೆಯವರು ಇಲ್ಲಿ ನಿಂತ್ಕೊಂಡು ಪ್ರೊಟೆಕ್ಷನ್ ಕೊಟ್ಟು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೂ ಮಾಡಕ್ ಬಿಡಲ್ಲ ಸರ್. ನಾವು ಅವ್ರನ್ನ ಮುಂದೆ ಇಟ್ಕೊಂಡೆ ನಾವು ಕೆಲಸ ನಿಲ್ಲಿಸ್ತೀವಿ. ಒಂದ್ ನಿಮಿಷ, ಖುದ್ದಾಗಿ ನೀವೇ FIR ಮಾಡಿಸ್ತೀರಾ? ಕರೆಂಟ್ ಕದ್ದಿರೋದಕ್ಕೆ ಖುದ್ದಾಗಿ FIR ಮಾಡಿಸ್ತೀರಾ? ನಿಮ್ದೇ ಜವಾಬ್ದಾರಿ. 4 ಜನ ನೋಡಿ, 40 ಜನ ಮುಂದೆ ಮಾತು ಕೊಡ್ತಾ ಇದ್ದೀರಾ, ನಾಳೆ ಅವ್ರ ಮೇಲೆ FIR ಆಗ್ಬೇಕು. ಯಾಕೆ ಅಂದ್ರೆ ನಮ್ಗಳ ಮೇಲೆ ರಾತ್ರೊಂದ್ ರಾತ್ರಿ FIR ಮಾಡಿದ್ದಾರೆ. ಇದೇ ಆರಕ್ಷಕ ಠಾಣೆಯವರು ರಾತ್ರಿ ಎಲ್ಲ ಮನೆ ಮನೆ ಹುಡುಕಿದ್ದಾರೆ, ನಮ್ಮ ನಮ್ಮ ಹೆಂಡತಿ ಮಕ್ಕಳು ಅಪ್ಪ ಅಮ್ಮನ ಕಣ್ಣೀರ್ ಹಾಕ್ಸಿದ್ದಾರೆ. ನೀವು ಜವಾಬ್ದಾರಿ ತಗಂತೀರಾ? ತಗಂತೀರಾ? ಇಡೀ ಕೋಟೆ ಹೆಂಗಸರೆಲ್ಲ ನಾಳೆ ಕುತ್ಕೊಂತಾರೆ, ಪ್ರತಿ ಮನೆ ಮನೆಯಿಂದ ಬರ್ತಾರೆ. ನೀವು ಅದು ವಾಗ್ದಾನ ತಗೊಂತೀರಾ? ಮಾತು ಕೊಟ್ಟು ಹೋಗ್ತೀರಾ? FIR ಮಾಡಿಸ್ತೀನಿ ಅಂತ ಮಾತು ಕೊಡ್ತೀರಾ? ಒಂದ್ ನಿಮಿಷ, ನಾಳೆ FIR ಮಾಡಿಸ್ತೀರಾ? ಈ ಟೈಮಲ್ಲಿ ಎಲ್ಲರೂ ಬಿಸಿ ಆಗ್ತಾರೆ.
ಅಧ್ಯಕ್ಷರೇ, ಇದು ಇವ್ರು ಕಮಿಷನರ್ ಹೇಳಿದ್ರಲ್ಲ, ವೈಯಕ್ತಿಕ ಜಾಗ ಅವರು ಏನಾದ್ರು ಮಾಡ್ಕೋಬಹುದು ಅಂತ.